ಒಂದು ಊಟದ ಎಲೆ ಇದ್ದರೆ ಸಾಕು ಫ್ರೆಂಡ್ಸ್, ನಿಮಿಷಗಳಲ್ಲಿ ನಾವು ಚಪಾತಿಗಳನ್ನ ಒಸ್ಕೋಬೋದು. ಯಾವುದೇ ರೀತಿಯ ಚಪಾತಿ ಒಸೆಯೋ ಮಣೆಯ ಅವಶ್ಯಕತೆಯೇ ಇಲ್ಲದೆ ನಾವು ತುಂಬಾ ಸುಲಭವಾಗಿ ಚಪಾತಿಗಳನ್ನ ಕ್ಷಣ ಮಾತ್ರದಲ್ಲಿ ಮಾಡ್ಕೋಬೋದು ಅಂತ ಟ್ರಿಕ್ಸ್ ತಂದಿದ್ದೀನಿ. Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡ್ದಿರ ನೋಡಿ. ಈಗ ಮೊದಲನೇ ಟಿಪ್ ನೋಡೋಣ. ನೋಡಿ, ಕೀ ಪಂಚ್ಗೆ ನಾವು ಕೀಗಳು ಹಾಕ್ಕೋಬೇಕು ಅಂತಂದರೆ ಬೆರಳು ನೋವು ಬರ್ತಾ ಇರುತ್ತೆ. ಈ ಕಂಬಿ ಹಿಡ್ಕೊಂಡು ನಾವು ಹಾಕೋಕ್ಕೆ ಸಾಧ್ಯನೇ ಇಲ್ಲ, ತುಂಬ ಉಗುರೆಲ್ಲ ನೋವು ಬರ್ತಾ ಇರುತ್ತಲ್ಲ, ಆ ಥರ ಇದ್ದಾಗ ನೋಡಿ, ರೀಫಿಲ್ನ ವೇಸ್ಟು ಅಂತ ಬಿಸಾಡೋ ರೀಫಿಲ್ನ ಈ ರೀತಿ ಕಂಬಿಗೆ ಹಾಕ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಕಂಬಿಗೆ ಹಾಕ್ಕೊಂಡು ನಾವು ಎಷ್ಟು ಕೀ ಬೇಕಾದರೂ ಈ ಕೀ ಪಂಚ್ಗೆ ತುಂಬ ಸುಲಭವಾಗಿ ಹಾಕ್ಕೋಬೋದು ಫ್ರೆಂಡ್ಸ್. ನಾವು ಕಬೋರ್ಡ್ ಕೀಸು ಹಾಗೆ ಡೋರ್ ಲಾಕ್ ಕೀಸ್ ಎಲ್ಲ ಅಲ್ಲಿ ಇಲ್ಲಿ ಹಾಕಿರ್ತೀವಲ್ವ, ಎಲ್ಲ ಕೀಸು ಒಂದೇ ಕೀ ಪಂಚಲ್ಲಿ ಹಾಕ್ಕೊಡೋದ್ರಿಂದ ನಮಗೂ ತುಂಬ ಸುಲಭ ಆಗುತ್ತೆ, ಹುಡ್ಕೋ ಅಂಥ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿಯಾಗಿ ರೀಫಿಲ್ನ ಬಳಸ್ಕೊಂಡು ನಾವು ತುಂಬ ಸುಲಭವಾಗಿ ಕೀ ಪಂಚ್ಗೆ ಕೀಗಳನ್ನ ಹಾಕ್ಕೋಬೋದು. ಈ ರೀತಿ ಎಷ್ಟು ಬೇಕಾದ್ರೂ ನಾವು ಹಾಕ್ಕೋಬೋದು ಫ್ರೆಂಡ್ಸ್. ಯಾವುದೇ ರೀತಿ ಉಗುರಿಗೆ ಏಟಾಗುತ್ತೆ ಅನ್ನೋ ಭಯ ಇರೋದಿಲ್ಲ. ತುಂಬ ಸೇಫಾಗಿ ನಾವು ಬಿಸಾಡೋ ಅಂಥ ರೀಫಿಲ್ಗಳನ್ನ ಬಳಸ್ಕೊಂಡು ಈಸಿಯಾಗಿ ಕೀ ಪಂಚ್ಗೆ ಕೀಗಳನ್ನ ಹಾಕ್ಕೋಬೋದು. ನೋಡ್ಬೋದು, ತುಂಬ ಸುಲಭವಾಗಿ ಕೀನ ಹಾಕಿದ್ದೀನಿ. ಈ ಟ್ರಿಕ್ ನಿಮಗೂ ಇಷ್ಟ ಆಗಿದೆ ಅನ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಟ್ರಿಕ್ ಚೆನ್ನಾಗಿದೆ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ಈಗ ನೆಕ್ಸ್ಟ್ ಟಿಪ್ಪು ನೋಡೋಣ. ನಾವು ತೆಂಗಿನಕಾಯಿನಂತೂ ತರ್ತಾ ಇರ್ತೀವಿ, ಒಂದೊಂದು ಸಾರಿ ತುಂಬ ತೆಂಗಿನಕಾಯಿ ತಂದು ಇಟ್ಕೊತೀವಲ್ವ, ಅರ್ಜೆಂಟ್ಗೆ ಸಿಗಲ್ಲ ಅಂತ ನಾವು ಒಂದೇ ಸಾರಿ ಮಾರ್ಕೆಟ್ಗೆ ಹೋದಾಗ ತಂದಿಟ್ಕೊತೀವಲ್ವ. ತರಬೇಕಾದ್ರೆ ನಾವು ಆದಷ್ಟು ಬಲ್ತಿರೋ ಅಂಥ ಹಳೆ ಕಾಯಿಗಳನ್ನ ಚೂಸ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಕಾಯಿ ಹಳೆ ಕಾಯಿ ಆಗಿದ್ದರೆ ತುಂಬ ದಿನಗಳ ಕಾಲ ಕೊಳ್ತೋಗೋದಿಲ್ಲ. ಹಾಗೆ ನಾವು ತಂದಿದ ತಕ್ಷಣ ಏನು ಮಾಡಬೇಕು ಅಂದರೆ ಈ ರೀತಿ ಮಲಗಿಸಿ ಇಡಬಾರ್ದು ಕಾಯಿನ. ತಂದಿದ ತಕ್ಷಣ ಯಾವುದಾದ್ರೂ ಒಂದು ಬುಟ್ಟಿಯಲ್ಲೋ ಇಲ್ಲಾಂದರೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಈ ರೀತಿ ನಿಲ್ಲಿಸಿ ಇಡಬೇಕು ಕಾಯಿನ. ಈ ರೀತಿ ನಿಲ್ಲಿಸಿ ಇಡೋದ್ರಿಂದ ಕಾಯಿ ತುಂಬ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಕಾಯಿ ಯಾವುದೇ ರೀತಿ ಒಳಗಡೆ ಡ್ಯಾಮೇಜು ಆಗೋದಿಲ್ಲ, ಕೊಳ್ತೋಗೋದು ಇಲ್ಲ ಫ್ರೆಂಡ್ಸ್. ತುಂಬ ದಿನಗಳ ಕಾಲ ನಾವು ಏನಿಲ್ಲ ಅಂದರೂ 2 ತಿಂಗಳಿಕ್ಕಿದ್ರೂ ಈ ಕಾಯಿ ತುಂಬಾ ಫ್ರೆಶ್ ಆಗಿರುತ್ತೆ. ಆದರೆ ನಾವು ಚೂಸ್ ಮಾಡೋವಾಗ ಸ್ವಲ್ಪ ಬಲ್ತಿರೋ ಅಂಥ ಹಾಗೆ ಹಳೆ ಕಾಯಿಗಳನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಪೇಸ್ಟ್ನ ಈ ಖಾಲಿ ಆಗಿದೆ ಅಂತ ಏನು ಮಾಡ್ತೀವಿ ನಾವು, ಬಿಸಾಡ್ಬಿಡ್ತೀವಿ. ಈ ಥರ ಬಿಸಾಡೋ ಬದಲು ಫ್ರೆಂಡ್ಸ್, ಲಾಸ್ಟಲ್ಲೂ ಅದರೊಳಗಡೆ ಇನ್ನೂ ಅಲ್ಪ ಸ್ವಲ್ಪ ಪೇಸ್ಟ್ ಇದ್ದೇ ಇರುತ್ತೆ. ಯಾಕಂದರೆ ನಾವು ಇನ್ನೂ ಒಂದು 2-3 ಟೈಮ್ ನಾವು ಯೂಸ್ ಮಾಡ್ಬೋದು. ನೋಡಿ, ಯಾವುದಾದ್ರೂ ಒಂದು ಸ್ಪೂನು ಅಥವಾ ಈ ರೀತಿಯಾಗಿ ಪೀಲರು ಯಾವುದಾದ್ರೂ ಒಂದು ತೊಗೊಂಡು ಈ ರೀತಿ ಕೆಳಗಡೆ ಭಾಗದಿಂದ ಮೇಲ್ಭಾಗಕ್ಕೆ ಈ ರೀತಿ ತಳ್ಕೊತಾ ಬರಬೇಕು.
ಈ ರೀತಿ ಬಂದಾಗ ನೋಡಿ ಎಕ್ಸ್ಟ್ರಾ ಇರುವಂಥ ಪೇಸ್ಟ್ ಎಲ್ಲ ಮೇಲ್ಭಾಗಕ್ಕೆ ಬಂದುಬಿಡುತ್ತೆ. ಈಗ ಕೆಳಗಡೆಯಿಂದ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊತ ಬಂದು ಲಾಸ್ಟಲ್ಲಿ ಒಂದು ಕ್ಲಿಪ್ ಹಾಕ್ಕೊಂಬಿಡಿ. ಈ ರೀತಿ ಹಾಕ್ಕೊಳೋದ್ರಿಂದ ನೋಡಿ ಇನ್ನೂ ಒಂದು 3-4 ಟೈಮ್ ಯೂಸ್ ಮಾಡ್ಬೋದು, ಅಷ್ಟು ಪೇಸ್ಟ್ ಇದೆ ಫ್ರೆಂಡ್ಸ್ನ. ಯಾಕೆ ಬಿಸಾಕಬೇಕು, ಇನ್ನೂ ಒಂದು 2-3 ಟೈಮ್ ನಾವು ಯೂಸ್ ಮಾಡಿಕೊಂಡ್ರೆ ನಮಗೆ ಯೂಸ್ ಅಲ್ವಾ. ಖಾಲಿ ಅಂತ ಬಿಸಾಡೋ ಬದಲು ಈ ಥರ ಟ್ರಿಕ್ಸ್ನ ಫಾಲೋ ಮಾಡಿಕೊಂಡು ನಾವು ಯೂಸ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಮಾರ್ನಿಂಗ್ ಟೈಮೇ ಆಗಲಿ ಇಲ್ಲ ಯಾವಾಗಲೇ ಆಗಲಿ ಚಪಾತಿ ಮಾಡಬೇಕು ಅಂದಾಗ ಕೆಲವೊಬ್ಬರಿಗೆ ಮಣೆ ಇದ್ರೇ ಚಪಾತಿ ಒಸೆಯೋಕ್ಕಾಗೋದು, ಆ ಥರ ಅಭ್ಯಾಸ ಆಗಿರುತ್ತೆ. ಇಲ್ಲಾಂದರೆ ನಾವು ಸ್ಟವ್ ಪಕ್ಕ ಶೆಲ್ಫ್ ಇರುತ್ತಲ್ಲ, ಶೆಲ್ಫ್ ಮೇಲೇ ಒಸ್ಕೊತಾ ಇರ್ತಾರೆ. ಆ ಥರ ಶೆಲ್ಫ್ ಮೇಲೆ ಮಾಡೋದ್ರಿಂದ ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಸ್ ಮತ್ತು ಹಿಟ್ಟಿಗೆಲ್ಲ ಮೆತ್ಕೊಂಡು ಅದರಲ್ಲಿ ನಮಗೆ ಅನಾರೋಗ್ಯದ ಸಮಸ್ಯೆಗಳು ಬರ್ತಾ ಇರುತ್ತೆ. ಅದ್ರ ಬದಲು ನೋಡಿ ಈ ರೀತಿಯಾಗಿ ನಾವು ಫಂಕ್ಷನ್ ಏನನ್ನು ಮಾಡಿದಾಗ ಈ ರೀತಿ ಊಟದ ಎಲೆಗಳ್ನ ಯೂಸ್ ಅಂತ್ರೋ ಪ್ಲೇಟ್ಸ್ ತಂದಿರ್ತೀವಲ್ವ, ಈ ಥರ ಒಂದು ಎಲೆ ಪ್ಲೇಟ್ಸ್ನ ತೊಗೊಂಡು ನೀಟಾಗಿ ಒಂದು ಶುದ್ಧವಾದ ಬಟ್ಟೆಯಲ್ಲಿ ಒರೆಸ್ಕೊಂಡು ನಾವು ಚಪಾತಿಗಳ್ನ ಒರೆಸ್ಕೊಳೋದ್ರಿಂದ ನಮಗೆ ಯಾವುದೇ ರೀತಿ ಪೀಠದ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಅಷ್ಟು ಸುಲಭವಾಗಿ ಯಾವುದೇ ರೀತಿ ಮೆತ್ಕೊಳೋದು ಇಲ್ಲ. ಬೇಕಿದ್ದರೆ ಟ್ರೈ ಮಾಡಿ, ತುಂಬ ಸುಲಭವಾಗಿ. ನನಗೆ ಈ ಟ್ರಿಪ್ ಅಂತೂ ತುಂಬಾ ಇಷ್ಟ ಆಯಿತು. ನಾನು ಚಪಾತಿ ಮಾಡಬೇಕಾದ್ರೆ ಈ ಟ್ರಿಕ್ಸ್ನ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಯಾವುದೇ ರೀತಿ ಮಣೆ ಹಾಗೆ ಪೀಠ ಹಾಕ್ಕೊಳೋ ಅವಶ್ಯಕತೆ ಏನಿರೋದಿಲ್ಲ, ತುಂಬ ಸುಲಭವಾಗಿ ನಾವು ಚಪಾತಿಗಳ್ನ ಹೊಸ್ಕೋಬೋದು. ಟ್ರೈ ಮಾಡಿ ನೋಡಿ. ಹಾಗೆ ನೋಡಿ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡು ನಾವು ಚಪಾತಿ ಒಸೆಯೋದ್ರಿಂದ ಚಪಾತಿಗಳು 2 ದಿನ ಆದರೂ ತುಂಬಾ ಸಾಫ್ಟಾಗಿ ಇರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ಕೆಲವೊಂದು ಸಾರಿ ನಾವು ಚಪಾತಿಗಳು ಮಾಡಿದ್ದು ಒಂದು ಸ್ವಲ್ಪ ಹೊತ್ತಿಗೆಲ್ಲ ಗಟ್ಟಿ ಆಗಿಬಿಡ್ತಾ ಇರ್ತಾವಲ್ವ, ಆ ಥರ ಆಗಬಾರ್ದು ಅಂದರೆ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಡಬಲ್ ಫೋಲ್ಡ್ ಮಾಡಿಕೊಂಡು ಚಪಾತಿಗಳ್ನ ಒಸ್ಕೊಳೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ. ಹಾಗೆ ತಿನ್ನೋಕ್ಕೂ ಲೇಯರ್ ಲೇಯರಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಿಮಗೆ ಶೇಪ್ ಬೇಕು ಅಂದರೆ ಒಂದು ಯಾವುದಾದ್ರೂ ಒಂದು ಬೌಲ್ ತೊಗೊಂಡು ಶೇಪ್ ಕಟ್ ಮಾಡಿಕೊಂಡು ನೀವು ಮಾಡ್ಕೊಬೋದು. ಇದು ಶೇಪ್ ಔಟ್ ಆಗಿದೆ ಅಂತ ಏನಿಲ್ಲ, ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ನಮ್ಮ ಇಷ್ಟ. ನೋಡಿ ಈ ರೀತಿಯಾಗಿ ಹೆಂಚ್ ಮೇಲೆ ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಈ ರೀತಿ ಸಾಫ್ಟಾಗಿ ಮಾಡಿಕೊಡೋದ್ರಿಂದ ಚಪಾತಿಗಳು ಪಾಪ ಕೆಲವೊಂದು ಸಾರಿ ಗಟ್ಟಿಯಾಗಿರುತ್ತೆ, ಸ್ವಲ್ಪ ಹೊತ್ತಿಗೆಲ್ಲ ಗಟ್ಟಿ ಆಗೋಗಿ ತಿನ್ನೋಕ್ಕೆ ಆಗೋದಿಲ್ಲ ಮಧ್ಯಾಹ್ನ ಟೈಮು. ನೋಡಿ ಈ ರೀತಿಯಾಗಿ ಮಾಡ್ಕೊಂಡು ನೋಡಿ, ತುಂಬಾ ಸಾಫ್ಟಾಗಿರುತ್ತೆ. 2 ದಿನ ಆದ್ರೂ ಯಾವುದೇ ರೀತಿ ಗಟ್ಟಿ ಆಗೋದಿಲ್ಲ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ನಾವೇನಾದರೂ ವಿಡಿಯೋ ಮಾಡಬೇಕು, ಇಲ್ಲಾಂದರೆ ಏನಾದರೂ ವಿಡಿಯೋ ನೋಡಬೇಕು ಅಂದಾಗ ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ಕೈ ನೋವು ಬಂದುಬಿಡುತ್ತಲ್ವ, ಜಾಸ್ತಿ ಹೊತ್ತು ನಾವು ಕೈಯಲ್ಲೇ ಇಟ್ಕೊಂಡು ನೋಡೋಕ್ಕಾಗಲ್ಲ. ನೋಡಿ ಇದು ವೇಸ್ಟ್ ಆಗಿರೋಂಥ ಚಾರ್ಜಿಂಗ್ ಕಾಯಿಲು, ಇದು ವರ್ಕ್ ಆಗ್ತಾಯಿಲ್ಲ. ನೋಡಿ ವೇಸ್ಟ್ ಅಂತ ಬಿಸಾಡೋ ಬದಲು ಈ ರೀತಿ ಫೋನ್ ಹೋಲ್ಡರಾಗಿ ನಾನು ಯೂಸ್ ಮಾಡ್ಕೊತೀನಿ. ಈ ರೀತಿಯಾಗಿ ಫೋನ್ ಹೋಲ್ಡರ್ನಾಗಿ ನಾನು ಈ ಚಾರ್ಜರ್ನ ಯೂಸ್ ಮಾಡ್ಕೋಬೋದು. ಯಾವ ಸೈಡ್ ಬೇಕಾದ್ರೂ ನಾವು ಜರುಗಿಸ್ಬೋದು, ಯಾವುದೇ ರೀತಿ ಬಿದ್ದೋಗೋದಿಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಈ ರೀತಿ ನಾವು ವೇಸ್ಟು ಅಂತ ಯಾಕೆ ಬಿಸಾಡಬೇಕು ಅನ್ನೋ ಸ್ವಲ್ಪ ತಲೆ ಓಡಿಸಿದ್ರೆ ಬಿಸಾಡೋ ಅಂಥ ವಸ್ತುಗಳನ್ನ ನಾವು ಈ ರೀತಿಯಾಗಿ ಉಪಯೋಗಿಸ್ಕೋಬೋದು. ಈ ಟ್ರಿಕ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮಗೆಲ್ಲ ನಾನು ಮಾಡಿರೋವಂಥ ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಲನ್ನು ಆಪ್ಷನ್ನ ಓಕೆ ಮಾಡ್ಕೊಳ್ಳಿ. ಅದರಿಂದ ನಾನು ಮಾಡೋವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತಲೇ ಕೇಳ್ಕೊತೀನಿ. ಇನ್ನೂ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ನ ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ ತುಂಬಾ ಮುಖ್ಯ. Thank you so much friends.